DK Suresh ವಿರುದ್ಧ ಕಣಕ್ಕಿಳಿತಾರ Dr. Manjunath? Dr. Manjunath ಸ್ಪರ್ಧೆಗೆ ಮನವೊಲಿಕೆಯಲ್ಲಿ HDK ಯಶಸ್ವಿಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಸಂಸದ DK Suresh ವಿರುದ್ಧ Dr. Manjunath ಅವರು ಕಣಕ್ಕಿಳಿಯೋದು ಬಹುತೇಕ ಖಚಿತ ಅಂತ ಅನಿಸ್ತಾ ಇದೆ. ಕುಮಾರಸ್ವಾಮಿ ಅವರು ಅವರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ಬಿಜೆಪಿಯಿಂದ ಸ್ಪರ್ಧೆ ಮಾಡಲು ಮಂಜುನಾಥ್ಗೆ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನಾಳೆ ಈ ಬಗ್ಗೆ ಹೈಕಮಾಂಡ್ ಜೊತೆ ಕುಮಾರಸ್ವಾಮಿ ಅವರು ಮಾತುಕತೆ ನಡೆಸ್ತಾರೆ. ಅದಾದ್ಮೇಲೆ ಅಂತಿಮ ನಿರ್ಧಾರ ಆಗುತ್ತೆ. ತೀವ್ರ ಕುತೂಹಲ ಕೆರಳಿಸಿದೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ನೋಡಿ, DK Suresh ಎರಡು ಬಾರಿ ಆಲ್ರೆಡಿ ಗೆದ್ದಿದ್ದಾರೆ, ಗೆಲ್ಲುವ ಕುದುರೆ. ಆದರೆ ಈ ಬಾರಿ ಪರಿಸ್ಥಿತಿ ಸ್ವಲ್ಪ ಕ್ರಿಟಿಕಲ್ ಆಗಬಹುದು. ಅಲ್ಲಿ Dr. Manjunath ಅವರು ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ, ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಇತ್ತೀಚೆಗೆ ಬಿಜೆಪಿ ನಾಯಕರ ಕಾರ್ಯಕ್ರಮಗಳಲ್ಲಿ ಅವರಿಗೆ ಒಲವಿರೋದು ಬಿಜೆಪಿ ಚಿಹ್ನೆಯಲ್ಲಿ ನಾನು ನಿಂತ್ಕೊಳ್ಬೇಕು ಅಂತ. ಈಗ ಕುಮಾರಸ್ವಾಮಿ ಅವರು ಕೂಡ ಅವರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿದ್ದಂಥವ್ರು, ಮನೆ ಮಾತಾಗಿದ್ದಾರೆ ಮಂಜುನಾಥ್ ಅವರು. ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥವ್ರು, ದೇವೇಗೌಡರ ಅಳಿಯ ಕೂಡ ಹೌದು. ತಮ್ಮದೇ ಆದಂಥ ವೈಯಕ್ತಿಕ ಒಂದು ವರ್ಚಸ್ಸನ್ನು ಹೊಂದಿದ್ದಾರೆ. ಸರಳ ಸಜ್ಜನಿಕೆ ಮತ್ತು ನಿಷ್ಕಳಂಕ ವ್ಯಕ್ತಿತ್ವ ಅನ್ನುವಂಥದ್ದು. ಹಾಗಾಗಿನೇ DK Suresh ಅವರಿಗೆ ಪ್ರಬಲವಾದಂಥ ಪೈಪೋಟಿ ಕೊಡಬೇಕು ಅಂತ ಹೇಳಿದ್ರೆ Dr. Manjunath ಅವರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರಗಳು ಈಗ ಮೈತ್ರಿ ನಾಯಕರು ಹಾಕೊಂಡಿದ್ದಾರೆ. ಬಿಜೆಪಿ ನಾಯಕರದು ಅಲ್ಲಿ ವಿರೋಧ ಅಂತೂ ಖಂಡಿತವಾಗ್ಲೂ ಇಲ್ಲ. ಈಗ CP Yogeshwar ಅವರು ಆಕಾಂಕ್ಷಿದ್ದಾರೆ. ಬಟ್ ಕಳೆದ ಬಾರಿ ಕೂಡ ನಾವು ಗಮನಿಸಿದ್ವಿ ಯಾವ ರೀತಿ DK ಸಹೋದರವ್ರಿಗೆ ಸೋಲಿನ ರುಚಿ ತೋರಿಸ್ತಾನೆ ಬರ್ತಾ ಇದ್ದಾರೆ ಚನ್ನಪಟ್ಟಣದಲ್ಲಿ ಅಂತ ಹೇಳಿ, ರಾಮನಗರ, ಚನ್ನಪಟ್ಟಣ ಎಲ್ಲ ಕಡೆಗಳಲ್ಲಿ. ಬಟ್ ಈಗ ಅಲ್ಲಿ ವಿರೋಧಗಳಿಲ್ಲ. Dr. Manjunath ಅವರು ಕಣಕ್ಕಿಳಿತಾರೆ ಅಂತಂದ್ರೆ ಅಲ್ಲಿ JDSನಲ್ಲೂ ಕೂಡ ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲ, ಬಿಜೆಪಿಯಲ್ಲೂ ಕೂಡ ಇಲ್ಲ. Dr. Manjunath ಅವ್ರಿಗೆ ಟಿಕೆಟನ್ನು ಕೊಟ್ಟರೆ ಪ್ರಬಲವಾದಂಥ ಪೈಪೋಟಿಯನ್ನ DK Suresh ಅವ್ರಿಗೆ ಕೊಡಬಹುದು. ಈ ಒಂದು ತಂತ್ರಗಾರಿಕೆಯನ್ನ ಹೆಣಿತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಡೆಲ್ಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ, ಅಮಿತ್ ಶಾ, ನಡ್ಡಾ ಜೊತೆಗೆ ಚರ್ಚೆ ಮಾಡಿ ಅಂತಿಮವಾಗಿ ಹೆಸರು ಫೈನಲ್ ಮಾಡ್ಬೋದು. ಮತ್ತಷ್ಟು ಮಾಹಿತಿ LN ಸ್ವಾಮಿ ನೀಡ್ತಾರೆ. LN ಸ್ವಾಮಿ, ಈಗ DK Suresh ಅವ್ರನ್ನ ಕಟ್ಟಿ ಹಾಕ್ಲಿಕ್ಕೆ ಪ್ರಬಲ ಅಭ್ಯರ್ಥಿಯ ಹುಡುಕಾಟದಲ್ಲಿದ್ದಾಗ ಈಗ ಮಂಜುನಾಥ್ ಅವರೇ ಬಹುತೇಕವಾಗಿ ಫೈನಲ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಈಗ ಮಂಜುನಾಥ್ ಅವರು ಕಣಕ್ಕಿಳಿದ್ರೆ ಖಂಡಿತವಾಗ್ಲೂ ಜಿದ್ದಾಜಿದ್ದಿಯಿಂದ ಕೂಡುತ್ತಾ ಹಾಗಾದ್ರೆ ಬೆಂಗಳೂರು ಗ್ರಾಮೀಣ ಕ್ಷೇತ್ರ? ನೋಡಿ, ಈಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಹೈ ವೋಲ್ಟೇಜ್ ಆಗಿಸುವಂಥ ಕ್ಷೇತ್ರ. DK Suresh ಅವರು ನೋಡಿ, ಕಾಂಗ್ರೆಸ್ ಒಂದೇ ಒಂದು ಸೀಟ್ ಗೆದ್ದಿದ್ದು ಲಾಸ್ಟ್ ಟೈಮ್ 2019ರಲ್ಲಿ, ಅದು DK Suresh ದಾಖಲೆ ಅವರದು. ಆದರೆ ಈ ಬಾರಿ DK Suresh ಅವರ ವಿರುದ್ಧ Dr. Manjunath ಅವರನ್ನ ಕಣಕ್ಕಿಳಿಸುವಂಥ ಎಲ್ಲ ತಯಾರಿಗಳು ನಡೀತಾ ಇದೆ. ಮಂಜುನಾಥ್ ಅವರು ಅಷ್ಟೇ, ನಂದೇನು ಇಲ್ಲ ಇಲ್ಲಿ, ದೇವೇಗೌಡರ ಕುಟುಂಬ ಹೇಗೆ ಹೇಳುತ್ತೋ ಹಾಗೆಯೇ ಅಂತ.
ದೇವೇಗೌಡರು ಕೂಡ ಆಲ್ರೆಡಿ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ಅವರು ಕುಮಾರಸ್ವಾಮಿ ಅವರು ಅವರ ಮನವೊಲಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥವ್ರು Dr. Manjunath ಅವರು, ಬಡವರ ಬಗ್ಗೆ ಕಾಳಜಿ ಇರುವಂಥವ್ರು. ಹಾಗಾಗಿನೇ ಅವರಿಗೆ ಟಿಕೆಟನ್ನು ಕೊಟ್ಟರೆ ಇಲ್ಲಿ ಯಾವುದೇ ರೀತಿ ಸ್ಥಳೀಯವಾಗಿ ವಿರೋಧ ವ್ಯಕ್ತವಾಗಲಿಕ್ಕಿಲ್ಲ. ಬಟ್ ಈಗ ಅವರ ಮನವೊಲಿಸುವಂತಹ ಪ್ರಯತ್ನವೇ ಒಂದು ಸವಾಲಾಗಿತ್ತು. ಯಾಕಂದ್ರೆ ಅವರು ನಿರಾಕರಿಸ್ತಾ ಇದ್ರು, ಇಲ್ಲ ಇಲ್ಲಿವರೆಗೂ ನಾನು ವೈದ್ಯ ವೃತ್ತಿ ಮಾಡ್ಕೊಂಡು ಬಂದೆ, ನನಗೆ ರಾಜಕೀಯ ಪ್ರಚಾರಕ್ಕೆ ಬೇಕಾದರೆ ಬರ್ತೀನಿ ಅಂತ ಹೇಳ್ತಿದ್ರು. ಇಲ್ಲ, ನೀವೇ ನಿಂತ್ಕೊಳ್ಬೇಕು, ನೀವು ನಿಂತ್ಕೊಂಡ್ರೆ ಗೆಲ್ಲೋ ವಾತಾವರಣ ಇದೆ, ಅವಕಾಶಗಳಿದ್ದಾವೆ, DK Suresh ಅವ್ರನ್ನ ಕಟ್ಟಿ ಹಾಕ್ಬೋದು, ಆಮೇಲೆ ಜಾತಿ ಲೆಕ್ಕಾಚಾರ ಕೂಡ ಹಾಕಿದ್ದಾರೆ. ಎಲ್ಲ ಕಾರಣಗಳನ್ನ ಇಟ್ಕೊಂಡು Dr. Manjunath ಅವ್ರ ಮೇಲೆ ಬಿಜೆಪಿ ನಾಯಕರಿಗೂ ಕೂಡ ಒಲವಿತ್ತು. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದು ಆಲ್ರೆಡಿ ಚರ್ಚೆ ಆಗಿದೆ. ಬಟ್ ಕುಮಾರಸ್ವಾಮಿ ಅವರು ಈಗ ಅವರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ, ಬಹುತೇಕವಾಗಿ ಸಕ್ಸಸ್ ಆಗಿದ್ದಾರೆ. ಅವರು ಕೂಡ ಹೇಳಿದ್ದಾರೆ, ಎರಡೂ ಪಕ್ಷಗಳು ಒಂದಾಗಿ ಹೋರಾಟವನ್ನು ಮಾಡಿದರೆ ಖಂಡಿತವಾಗ್ಲೂ ಈ ಬಾರಿ ಗೆಲ್ಬಹುದು ಅಂತ ಹೇಳಿ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಈಗ DK Suresh ವಿರುದ್ಧ Dr. Manjunath ಕಣಕ್ಕಿಳಿದ್ರೆ ತೀವ್ರ ಜಿದ್ದಾಜಿದ್ದಿಯಿಂದ ಕೂಡಿರುತ್ತೆ. ಹಾಗಾದ್ರೆ ಫೈಟ್ ಕುಮಾರಸ್ವಾಮಿ ಅವರ ಮನವೊಲಿಕೆ ಸಕ್ಸಸ್ ಆಗಿದೆ ಅಂತಂದ್ರೆ ಕನ್ಫರ್ಮ್ ಹಾಗಾದ್ರೆ ಇಳಿಯೋದು?
ಖಂಡಿತ ಪ್ರಭು, ಕಾಂಗ್ರೆಸ್ನ ಪ್ರಬಲ ಸಂಸದರಾಗಿರುವಂತಹ DK Suresh ಅವರನ್ನ ಮಣಿಸಬೇಕು, ಸೋಲಿಸಬೇಕು ಅಂತ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸಾಕಷ್ಟು ಒಂದು ರಣತಂತ್ರವನ್ನ ಹೇಳ್ಕೊಳ್ತಾ ಇದ್ದಾರೆ. ಒಂದು ಹಂತದಲ್ಲಿ ಇನ್ನೇನು ರಾಜ್ಯದ ಯಾವ್ಯಾವ ಕ್ಷೇತ್ರಗಳಲ್ಲಿ ಜೆಡಿಎಸ್ ನಾಯಕರನ್ನ ಕಣಕ್ಕಿಳಿಸಬೇಕು, ಹೊಂದಾಣಿಕೆ ಮಾಡಬೇಕು ಅನ್ನೋದು ಅಂತಿಮ ಹಂತದ ಮಾತುಕತೆಯಲ್ಲಿದೆ. ನಾಳೆ ಆ ದೆಹಲಿಗೆ ಕುಮಾರಸ್ವಾಮಿ ಅವರು ತೆರಳಿದ್ದಾರೆ. ಅಲ್ಲಿ ಅಂತಿಮ ಹಂತದ ಮಾತುಕತೆಯ ನಂತರ ಎಲ್ಲವೂ ಕೂಡ ಬಗೆಹರಿಸುವ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಅದರಲ್ಲಿ ಪ್ರಮುಖವಾಗಿ Dr. Manjunath ಅವರನ್ನ ಯಾವ ಕ್ಷೇತ್ರದಿಂದ ಕಣಕ್ಕಿಳಿಸಬೇಕು ಅನ್ನೋದು ಸಾಕಷ್ಟು ಹಲವು ದಿನಗಳಿಂದ ಚರ್ಚೆ ಆಗ್ತಾ ಇತ್ತು. ಅದಕ್ಕೂ ಕೂಡ ಈಗ ಅಂತಿಮ ಬಿದ್ದಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ Dr. Manjunath ಅವರನ್ನ ಕಣಕ್ಕಿಳಿಸಬೇಕು ಅನ್ನೋದು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿತ್ತು. ಇದಕ್ಕೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಅವರ ಮನವೊಲೈಕೆ ಮಾಡೋದು ಯಶಸ್ವಿ ಆಗಿರುವಂತದ್ದು. ಅಂದ್ರೆ ಸಭೆಯನ್ನ ಕರೆದಿದ್ದು, ಸಭೆಯಲ್ಲಿ ಅಲ್ಲಿ ಅಭ್ಯರ್ಥಿಗಳನ್ನ ಹಾಕಿ ನಿಂತ ಸಂದರ್ಭದಲ್ಲಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿದ್ರು. ಹಾಗೂ ಅಲ್ಲಿ ಯಾವ ಸಮುದಾಯವಾರು ಹಾಗೂ ಬಿಜೆಪಿ ಜೆಡಿಎಸ್ ಎರಡೂ ಆ ಪಕ್ಷಗಳ ಕಾರ್ಯಕರ್ತರು ಒಟ್ಟುಗೂಡಿದಂತ ಸಂದರ್ಭದಲ್ಲಿ ಅಲ್ಲಿ ಗೆಲುವು ನಿಶ್ಚಿತ. ಹಾಗಾಗಿ Dr. Manjunath ಅವರನ್ನ ಕಣಕ್ಕಿಳಿಸ್ಬೇಕು. ಯಾಕೆಂದ್ರೆ ಆ ಪ್ರಬಲ ಸ್ಪರ್ಧೆ ಕೊಡುವಂತವ್ರು ಕಾಂಗ್ರೆಸ್ನಲ್ಲಿ ಹಾಲಿ ಸಂಸದರಾಗಿರುವಂತ DK Suresh ಇದ್ದಾರೆ. ಅವರನ್ನ ಸೋಲಿಸೋದು ಸಾಕಷ್ಟು ಕಷ್ಟ ಅಸಾಧ್ಯ. ಹಾಗಾಗಿ ಅವರ ವಿರುದ್ಧ ಸೂಕ್ತ ಅಭ್ಯರ್ಥಿಯನ್ನ ಹಾಕಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ವಶಪಡಿಸಿಕೊಳ್ಬೇಕು ಅನ್ನೋದು ಕೂಡ ಈಗ NDA ಮೈತ್ರಿ ನಾಯಕರ ಒಂದು ರಾಜಕೀಯ ಲೆಕ್ಕಾಚಾರ.
ಓಕೆ,
ಹಾಗಾಗಿ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿ ಅವರನ್ನ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸೋದು ಕೂಡ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಚಿಂತನೆ ನಡೆಸಿರುವಂತದ್ದು. ಈ ಬಗ್ಗೆ ಅಂದ್ರೆ ಅವರ ಮನವೊಲೈಕೆ ಬಗ್ಗೆ ಈಗಾಗಲೇ ಹೈಕಮಾಂಡ್ ನಾಯಕರಿಗೂ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಮಾಹಿತಿಯನ್ನ ಕೊಟ್ಟಿದ್ದು, ನಾಳೆ ಮಾತು ದೆಹಲಿಗೆ ಹೋಗಿ ಅಲ್ಲಿ ಮಾತುಕತೆಯ ಬಳಿಕ ಯಾವ ಒಂದು ಜೆಡಿಎಸ್ ಅಥವಾ ಬಿಜೆಪಿ ಯಾವ ಪಕ್ಷದ ಅಡಿ ಅವರು ಚುನಾವಣೆಗೆ ನಿಲ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಪ್ರಭು.
Thank you L N ಸ್ವಾಮಿ ಮಾಹಿತಿಗಾಗಿ.